ಆ್ಯಂಡ್ ಫೈನಲಿ ಮನೆ ಕ್ಲೀನ್ ಆಯಿತು. ಯಾವ ರೀತಿ ಇದೆ ಅಂತ. ಇಲ್ಲೊಬ್ಬ ಕೂತಿದ್ದಾನೆ, ಮಲ್ಕೊಳ್ಳಲ್ವಂತೆ ಅವನು. Hello guys, welcome to my channel. ಯಾರ್ಯಾರ ಮನೇಲಿ ಮಕ್ಕಳಿದ್ದಾರೆ ಅವ್ರ ಮನೆ ಪರಿಸ್ಥಿತಿ ಎಲ್ಲ ಇದೇ ರೀತಿ ಇರುತ್ತೆ ಅಲ್ವಾ? ಸೊ ಇವಾಗ ಎಕ್ಸಾಕ್ಟ್ 12 ಓ ಕ್ಲಾಕ್ ಆಗಿದೆ. ನನ್ನ ಹಸ್ಬೆಂಡು ಆಫೀಸ್ಗೆ 8 ಓ ಕ್ಲಾಕ್ಗೆ ಹೋದರು. ಆ ಟೈಮಲ್ಲೇ ಒಂದು ರೌಂಡ್ ಮನೆ ಕ್ಲೀನ್ ಮಾಡಿದ್ದೆ. ಬಟ್ ಮಕ್ಕಳು ಸೇರಿಕೊಂಡು ಯಾವ ಅವಾಂತರ ಮಾಡವ್ರೆ, ಇನ್ನೂ ತಿಂಡಿ ಕೂಡ ಆಗಿಲ್ಲ. ಒಬ್ಬ ತಿಂಡಿ ಮಾಡಿ ಹೇಗೋ ಮಲ್ಕೊಂಡ, ಇನ್ನೊಬ್ಬ ಮಾತ್ರ ಮೊಬೈಲ್ ನೋಡಿಕೊಂಡು ಹಾಗೆ ಇದ್ದಾನೆ. ಇನ್ನು ಸ್ಕೂಲ್ಗೆ ಹೋಗೋ ಮಕ್ಕಳು ಇದ್ರಂತೂ ನೋಡಿ ಇದೇ ಅವಸ್ಥೆ. ಗೋಡೆಗಳ ಮೇಲಾಗಲಿ, ಒಂದು ಟೇಬಲ್ಗಳ ಮೇಲೆ, ಕನ್ನಡಿ ಮೇಲೆ, ಪ್ರತಿಯೊಂದ್ರ ಮೇಲೂ ಈ ಸ್ಕೆಚ್ಚಿನ ಅವತಾರಗಳು ಎದ್ದು ಕಾಣಿಸತ್ತೆ. ಇನ್ನು ಈ ಮನೆಯೆಲ್ಲ ಕ್ಲೀನ್ ಮಾಡೋಷ್ಟರಲ್ಲಿ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಇನ್ನೂ ತಿಂಡಿ ಕೂಡ ಮಾಡಿಲ್ಲ. ಒಬ್ಬ ಕಳ್ಳ ಮಲ್ಕೋ ಅಂತ ಹೇಳಿದ್ರೆ ಫೋನ್ ನೋಡ್ಕೊಂಡು ಕುಂತಿದ್ದಾನೆ. ಇನ್ನೊಬ್ಬ ತಿಂದ್ಬಿಟ್ಟು ಆರಾಮಾಗಿ ಮನೆಯೆಲ್ಲ ಗಲೀಜು ಮಾಡಿ ಮಲ್ಕೊಂಡಿದ್ದಾನೆ. ಇವನು ಅವನ ಬಿಗ್ ಬ್ರದರು ಯಾವ ರೀತಿ ಇದ್ದಾನೆ ನೋಡಿ. ಕಳ್ಳ ಮಲ್ಕೋ ಅಂತ ಹೇಳಿದ್ರೆ ಫೋನ್ ನೋಡ್ಕೊಂಡು ಕುಂತಿದ್ದಾನೆ. ಈ ಮನೆ ಕ್ಲೀನ್ ಮಾಡೋಕ್ಕೆ ಎಲ್ಪ್ ಮಾಡ್ಬಾ ಅಂತ ಹೇಳಿದ್ರೆ ಕಳ್ಳನ ಥರ ಅವಸ್ಕೊಂಡು ಫೋನ್ ನೋಡ್ತಾ ಇದ್ದಾನೆ. ಅಲ್ಲಿ ಅಲ್ಲಿ ಬಿಡೋದು ನೋಡಲ್ಲ. ಮನೆ ಗೋಡೆಗಳ ಮೇಲೆಲ್ಲ ಈ ರೀತಿ. ಏನಿದು?
ಈ ರೀತಿ.
ಏನದು?
ಅದ ಸೊಳ್ಳೆದು.
ಮಲ್ಕೊಳ್ಳಿ ಮಲ್ಕೊಳ್ಳಿ, ಇನ್ನೂ ಕೆಲಸ ಇದೆ. ಫೋನ್ ಆಫ್ ಮಾಡಿ ಮಲ್ಕೊಳ್ಳಿ.
2 ಮಿನಿಟ್ಸ್.
2 ಮಿನಿಟ್ಸ್. ನಾನು ಮನೆ ಕ್ಲೀನ್ ಮಾಡೋಕ್ಕೆ 2 ಮಿನಿಟ್ಸ್ ಬೇಕು. ಇನ್ನು ಕಿಚನ್ ಅವತಾರ, ತಿಂಡಿ ಅರ್ಧಂಬರ್ಧ ತಿಂದು ಉಳಿದಿದ್ದ ನನಗಂತ ಬಿಟ್ಟಿದ್ದಾರೆ. ಇನ್ನು ಪಾತ್ರೆ ಹೇಗೋ ಸದ್ಯ ಬೆಳಗ್ಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಈಗ ಇನ್ನೊಂದು ಸ್ವಲ್ಪ ಇದೆ, ಕ್ಲೀನ್ ಮಾಡ್ಕೊಬೇಕು. ಮಕ್ಕಳು ಏನು ಮಾಡೋದು, ಹೊಡಿಯೋಕ್ಕಾಗಲ್ಲ, ಬೈಯೋಕ್ಕಾಗಲ್ಲ, ಹೇಗೋ ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ಈ ರೀತಿ ಮನೆ ಅವಾಂತರ ಮಾಡಿದ್ದಾರೆ. ಇದನ್ನೆಲ್ಲ ಕ್ಲೀನ್ ಮಾಡಿ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ಕೊಡ್ತೀನಿ. ಬಟ್ ಕ್ಲೀನ್ ಮಾಡೋಕ್ಕೆ ನನಗೆ 1 ಅವರ್ ಬೇಕು. ಅಲ್ಲಿ ತನಕ ವಿಡಿಯೋ ಸ್ಟಾಪ್ ಮಾಡಿ ಮನೆ ಕ್ಲೀನ್ ಮಾಡಿ ಆಫ್ಟರ್ ಕ್ಲೀನಿಂಗ್ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ಓಕೆ, ಹಾಗೆ ಮನೆ ಒಳಗಡೆ ಇದು ರೆಂಟ ಲೇಸ್ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಬಟ್ ಇವ್ರ ಕೆಲಸ ನೋಡಿ ಮತ್ತೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಇಡಲ್ಲಿ ಹೇ ಪವನ್, ಈ ರೀತಿ ಆಗಿಬಿಟ್ರೆ ಏನು ಮಾಡೋದು ಹೇಳಿ. ಆ್ಯಂಡ್ ನಮ್ಮನೆ ಹೇಗಿದೆ ಅಂತ ತೋರಿಸ್ತೀನಿ. ಪವನ್ ಪಾಪ ಎದ್ದೇಳ್ತಾನೆ, ಎತ್ತಿಡೋದು ಆ ಕಡೆ. ಹೆಲ್ಪ್ ಮಾಡ್ಬೇಕು ಅಮ್ಮನಿಗೆ, ಈ ಕೆಲಸ ಮಾಡೋದಲ್ಲ. ಬೇಡ. ಏನದು ಗೋಡೆ ಮೇಲೆಲ್ಲ ಬರ್ದಿರೋದು?
ಪೈಪ್ ಬರ್ದಿರೋದು.
ಔಟ್ಸೈಡ್ ಈ ರೀತಿ ಇದೆ. ಹೊರಗಡೆ ಹೋಗಿ ಆಡು ಅಂದರೆ ಆಡಲ್ಲ, ಮನೆ ಒಳಗಡೆನೆ ಉಳ್ಕೊಂಡು ತುಂಬ ಕೀಟ್ಲೆ ಮಾಡ್ತಾನೆ. ಆ್ಯಂಡ್ ಮಕ್ಕಳಿರೋ ಮನೆಗಳಲ್ಲಿ ಗ್ರೌಂಡ್ ಫ್ಲೋರ್ ತುಂಬಾ ಒಳ್ಳೇದು, ಯಾಕಂದರೆ ಈ ರೀತಿ ಬಟ್ಟೆಗಳೆಲ್ಲ ತೊಗೊಂಡು ಮೇಲ್ಗಡೆ ಹೋಗೋಕ್ಕಾಗಲ್ಲ. ಸೊ ಇಲ್ಲೇ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಇವನು ಔಟ್ಸೈಡ್ ಹೋಗ್ತೀನಿ ಅಂತ ಹೋಗ್ತಾನೆ, ಬಟ್ ಹೋಗಲ್ಲ, ರಿಟರ್ನ್ ಆಗ್ತಾನೆ. ಬೆಂಗಳೂರಲ್ಲಿ ಮನೆಗಳು ಮಾತ್ರ ನೋಡೋಕೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಪುಟ್ಟ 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 ಮನೆಗಳು. ನಮಗೂ ಇದೇ ರೀತಿ ಮನೆಗಳು ಕಟ್ಟಬೇಕು ಅಂತ ಆಸೆ. ಮನೆಗಳು ಬೇಡ, ಮನೆ ಕಟ್ಟೋಕ್ಕೆ. ಬಟ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬರೋ ಸ್ಯಾಲ್ರಿ ಅಲ್ಲಿಗೆ ಸಾಕೋಗ್ಬಿಡುತ್ತೆ. ಸೊ ಇದೆಲ್ಲ ಕನಸಿನ ಮಾತೆ. ಆ್ಯಂಡ್ ನೋಡಿ ಅವನು, ಹೇ ಪವನ್, ಇಟ್ಬಾ ಅದು ಅಲ್ಲೇ ಹೋಗೋ, ಇಟ್ಬಾ, ಕೇಳಲ್ಲ. ಹೋಗೋದು ಹಿಂಗೆ ಔಟ್ಸೈಡ್ ಬಿಟ್ಟರೆ ಬೆಂಗಳೂರಲ್ಲಿ, ಹಳ್ಳಿ ಕಡೆ ಆದರೆ ಊರ ಕಡೆ ಆದರೆ ಹೇಗೋ ನಡೆಯುತ್ತೆ. ಇಲ್ಲಿ ಯಾರೂ ಪರಿಚಯ ಇರಲ್ಲ, ಮನೆಗಳು ಮಾತ್ರ ದೊಡ್ಡದು, ಬಟ್ ಜನಗಳನ್ನ ಪರಿಚಯ ಮಾಡ್ಕೊಳ್ಳೋಕೆ ಮಾತ್ರ ಆಗಲ್ಲ. ಆ್ಯಂಡ್ ಇದು ಎಂಟ್ರೆನ್ಸ್ ಹಾಲ್ ಇಷ್ಟೇ ಇರೋದು. ಹಾಗೆ ನಾನು ಇಲ್ಲೊಂದು ಕೂತ್ಕೊಳ್ಳೋಕ್ಕಂತ ಒಂದು ಮಂಚ ಹಾಕ್ಕೊಂಡಿದ್ದೀನಿ ಚಿಕ್ಕದು. ಹಾಗೆ ಇಲ್ಲಿ ಟಿ ವಿ ಇತ್ತು, ನನ್ನ ಮಗ ಡಮಾರ್ ಮಾಡಿಸ್ದ. ಸೊ ಅದಕ್ಕೆ ಒಂದು ಸಿಸ್ಟಮ್ ಇತ್ತು, ಅದನ್ನೇ ಅದಕ್ಕೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಬೀರು. ಹಾಗೆ ಇಲ್ಲಿ ವಾಲ್ ಮೇಲೆ ನಂದು, ನಮ್ಮ ಹಸ್ಬೆಂಡ್, ಹಾಗೆ ನನ್ನ ಮಕ್ಕಳದ್ದೊಂದು ಫೋಟೋಸ್. ಹಾಗೆ ನನ್ನ ನೆಚ್ಚಿನ ಜಾಗ.
ಅಲ್ಲಿ ಮೇಲೆ ಹಾಕೈತೆ.
ಮೇಲ್ಗಡೆ ಲಾಕ್ ಮಾಡಿದೀಯಾ? ದೇವ್ರ ಮನೆ ನನಗಿಂತ ಜಾಸ್ತಿ ಇವರೇ ಯೂಸ್ ಮಾಡೋದು. ಹೆಲೋ, ಅಲ್ಲಿಡಿ, ಸೈಡ್ ಬನ್ನಿ ಈ ಕಡೆ. ಕಾಯಿನ್ ಆಗಿ ತಗೋಬಾರ್ದು ಪುಟ್ಟ, ಇಡಪ್ಪ.
ಎಲ್ಲ ಐತೆ.
ಅಲ್ಲಿ ಇಡು ಮನೆ ಜೇಜಿಗೆ. ಹ್ಞೂ ಹ್ಞೂ ಹಾಗೆ ಏನು ಸಿಗದೆ ಮಾಡಲಿಲ್ಲ, ಸಂಜೆ ಮಾಡೋಣ ಅಂತ. ಚಿನ್ನು ಹೋಗಿ ಇಡು ಅಲ್ಲಿ ಒಳಗಡೆ.
ಇಡಲ್ಲ.
ನಮ್ಮ ಪುಟ್ಟ ಕಿಚನ್. ನಾನು ಕಿಚನಲ್ಲಿ ಜಾಸ್ತಿ ಐಟಮ್ಸ್ ಏನು ಇಟ್ಟಿಲ್ಲ, ಮನೆ ಕ್ಲೀನ್ ಮಾಡಿದೆ ಒಂದು ರೇಂಜಿಗೆ, ಮತ್ತೆ ಅದೇ ಕೆಲಸ ಆಗುತ್ತೆ, ಏನು ಮಾಡೋದು. ನಾನು ಐಟಮ್ಸ್ಗಳು ಜಾಸ್ತಿ ಇಟ್ಕೊಂಡಿಲ್ಲ, ಇಷ್ಟೇ ಇರೋದು.
ಹಾಗೆ ನನ್ನ ರೂಮು. ನನ್ನ ಪುಟಾಣಿ ಮಲ್ಕೊಂಡಿದ್ದಾನೆ, ಸೊ ಲೈಟ್ ಆನ್ ಮಾಡಲ್ಲ. ಹಾಗೆ ಒಂದು ಕಬರ್ಡು, ಒಂದು ವಾಷಿಂಗ್ ಮಿಷಿನ್. ಮಕ್ಕಳಿರೋ ಜಾಗದಲ್ಲಿ ವಾಷಿಂಗ್ ಮಿಷಿನ್ ಇರಲೇಬೇಕು. ಹಾಗೆ ಬಾತ್ರೂಮ್ ಓಪನ್ ಮಾಡಿ ಹೋಗಿದ್ದಾನೆ. ಜಿರಳೆಗಳ ಕಾಟ ಜಾಸ್ತಿ. ನನ್ನ ಚಿನ್ನನ ಎದಳ್ಸೇ ಬಿಟ್ಟ ಅವನು. ಏನು ಮಾಡೋದು ಹೇಳಿ ಇವಾಗ? ಹಾಯ್ ಬಾಸ್, ಎದ್ಬಿಟ್ರಾ?
ಬಾಸ್.
ಆ ಮಾಡಿ.
ಮಾಡು.
ಪುಟ್ಟ, ಯಾರು ಹೇಳ್ಸಿದ್ ನಿನ್ನ? ಇಲ್ಲಿಗೆ ಮತ್ತೆ ನಮ್ಮ ಕೆಲಸ ಸ್ಟಾರ್ಟ್ ಆಗುತ್ತೆ. ಸೊ ಮಲ್ಕೊಂಡ್ಮೇಲೆ ನಮ್ಮ ಮುಂದಿನ ಕೆಲಸ. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you. Pavan, ಬಾಯ್ ಏನಲ್ಲಿ.
ಬಾಯ್ ಬಾಯ್.
ಹೋಯ್ತು ಎಲ್ಲ, ಹೋಯ್ತು ಹೋಯ್ತು, ಎಲ್ಲ ಹೋಯ್ತು. ಹಾಕಕ್ಕೂ ಬಿಡಲ್ವಲ್ಲ. ಏನದು?
ಇಲ್ಲೇನು ದೋಸೆ ಮಾಡ್ಬಿಟ್ಟಿದ್ಯಾ?
ನಿನ್ ತಮ್ಮ ಮಾಡಿರೋದು ದೋಸೆ ಅದು. ನಿನ್ ತಮ್ಮ ಮಾಡ್ತಾ ಇರೋದು ದೋಸೆ ಅದು. ದೋಸೆ ಬೇಕಾ ನಿಂಗೆ? ಎಲ್ಲಿದೆ ದೋಸೆ? ಅಲ್ಲಿ ಚೊಲ್ಪುಟ. ಈಗ ಹೆಂಗ್ ಮಾಡೋದು ದೋಸೆನ? ನಿಮ್ ನೆತ್ಕೊಂಡು ಹೆಂಗ್ ಮಾಡೋದು? ಏನೋ ಮಾಡ್ತಾ ಇದೀಯಾ? ಕವರಲ್ಲಿ ಒರೆಸ್ತಾರೇನೋ ದೋಸೆನ? ಏನು ಮಾಡ್ತಾ ಇದೀಯಾ? Ground floor best for childrens ಅಂತಾರ ಹೇಳ್ಬೋದು. ಪುಟ್ಟು, ಪುಟ್ಟು. ಸ್ವಲ್ಪ ಹೊತ್ತು ಈ ರೀತಿ ಎಲ್ಲನೂ ಆಟಾಡೋ ವಸ್ತುಗಳು ಮಾಡ್ಕೋತಾರೆ. ಸದ್ಯಕ್ಕೆ ಅವ್ರ ಅಪ್ಪನ ಶೂಸು ಚಪ್ಪಲ್ನ ಹಾಕ್ಕೊಂಡು ಟ್ರಯಲ್ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ತುಂಬಾ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ ಇಬ್ಬರೂ. ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊಂಡಿರ್ತಾರೆ. ಸ್ವಲ್ಪ ಅವ್ರ ಮನೆಯಲ್ಲಿ ಯಾರಾದರೂ ಇದ್ದರೆ ಅವ್ರದ್ದು ಎಕ್ಸೈಟ್ಮೆಂಟ್ ತಡೆಯೋಕ್ಕಾಗಲ್ಲ, ಕೂಗಾಡೋದು ಕಿರ್ಚಾಡೋದು ಮಾಡೋದು. ಸದ್ಯಕ್ಕೆ ಮನೇಲಿ ಯಾರೂ ಇಲ್ಲದೆ ಇರೋ ಕಾರಣ ಆಟ ಆಡ್ಕೊಂಡು ಓಡಾಡ್ತಿದ್ದಾರೆ ಅವರೇನೆ. ಆಗಲೇ ಟೈಮ್ 4 ಓ ಕ್ಲಾಕ್ ಆಗ್ತಾ ಬಂತು. ಇನ್ನೂ 3 ಅವರ್ಸ್ ವೆಯ್ಟ್ ಮಾಡಬೇಕು. ನೋಡಿ, ಡ್ಯಾಡಿ ಬರ್ತಾರೆ, ಆಮೇಲೆ ಸ್ವಲ್ಪ ಹೊತ್ತು ಅವ್ರು ಆಟ ಆಡ್ತಾರೆ. ಮತ್ತು ನಮ್ಮದು ಕುಕ್ಕಿಂಗ್ ಪ್ರೊಸೆಸಿಂಗ್ ಸ್ಟಾರ್ಟ್ ಆಗುತ್ತೆ.
ಬೈಲೆ ಎಂಟಕ್ಕೆ ಆಫೀಸ್ಗೆ ಹೋಗೋದು ಯಾವ್ದ್ರಲ್ಲಿ?
ಆಫೀಸ್ಗೆ ಹೋಗ್ತೀರಾ ಅದರಲ್ಲಿ?
ಇಲ್ಲ, ಸುಮ್ಮನೆ ಹಾಕತ್ತೀನಿ.
ಹೇಗಾಯಿತು ಟೈಮ್ ಅಂತಲೇ ಗೊತ್ತಾಗಿಲ್ಲ. 6 ಗಂಟೆ ಆಯಿತು. ಜಸ್ಟ್ ಇವಾಗ ತಾನೇ ಇಬ್ಬರು ಮಲ್ಕೊಂಡ್ರು. ಈಗ ನಮ್ಮದು ಸ್ನಾನ ಮಾಡೋ ಟೈಮ್. ಇವಾಗ ಊಟನೂ ಮಾಡಿಲ್ಲ, ಈಗ ಮಾಡಬೇಕು. Okay guys, bye, thank you.